ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ರ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಸೊ ನೋಡಿರಿ, ಇವತ್ತು ಅರ್ಬಿ ಎಲ್ಲ ತಗೊಂಡು ಕುಂತಿದ್ದೀನಿ ರೀ. ಯಾಕಂದರೆ ಗಂಟು ಮೂಟೆ ಕಟ್ಕೊಂಡು ಊರಿಗೆ ಹೋಗ್ಬೇಕಂತಂದು ಎಲ್ಲ ಅರ್ಬಿ ಸ್ವಲ್ಪ ಮಡಿಸ್ಬೇಕಂತಂದು ಕುಂತಿದ್ದಾರೆ. ಹಾಗೇನಿಲ್ಲ, ಅರ್ಬಿ ತಕ್ಕೊಂಡು ಕುಂತಿದ್ದು ನೋಡಿದ್ರನ ಹಂಗೆ ಅನಿಸ್ತೈತೆ ಅಂತ ಎಲ್ಲರೂ ನೋಡಿದ್ರೆ. ಅದ್ರ ಸಂಬಂಧ ಒಂದು ಅದನ್ನ ಎಲ್ಲ ತೆಗ್ದಿದ್ದಾರೆ ಅರ್ಬಿ. ನಾನು ಸಿಕ್ಕಾಪಟ್ಟೆ ಇದ್ದರಪ್ಪ, ಅದನ್ನ ಬೆಳಗ್ಗೆನ ಒಂಚೂರು ನಾನು ಮಡಚ್ಬಿಟ್ಟೆ ರೀ. ಈಗ ನಮ್ಮ ಮನೆಯವರು ಅಷ್ಟು ಅದಾವ್ರಿ, ಈಗ ಅವರು ಅಂತೂ ಸ್ವಲ್ಪ ಅದಾವ್ರಿ. ಅದನ್ನಷ್ಟು ಮಡಚ್ಬಿಟ್ರೆ ಉಳ್ಕಿದ ಕೆಲಸನೂ ಮಾಡ್ಕೋಬೇಕ್ರಿ. ಈಗ ಅದನ್ನ ಎಷ್ಟೋ ನಾನು ಮಡಚಿಟ್ರೂ ಬರೇ ಹೆಂಗೆ ಬೇಕು ಹಂಗೆ ತೊಗೊಳೋದು, ಅವು ಹರಡು ಬಿಡೋದು ಮಾಡ್ತಾರೆ ರೀ. ಎಷ್ಟಂತಂದು ಸ್ವಚ್ಛ ಮಾಡ್ಬೇಕು ರೀ ಮನ್ಯಾಗಿಂದ ಕೆಲಸ ನೋಡಿರಿ. ನಾವು ಎಷ್ಟು ಮಾಡಿದ್ರೂ ಕಮ್ಮಿನ, ಇಡೀ ಹಗಲೆಲ್ಲ ಮಾಡಿದ್ರೂ ಕಮ್ಮಿನ ಅನಿಸ್ತೈತೆ ರೀ. ಯಾಕಂದ್ರೆ ಬೆಳಗ್ಗೆಯಿಂದ ಸಾಯಂಕಾಲ ಮಟನೂ ನಾವು ಕೆಲಸ ಮಾಡಿದ್ರೂ ಮನ್ಯಾಗಿನ ಕೆಲಸ ಮುಗಿಯಂಗಿಲ್ಲ ರೀ ಇದು. ಏನು ಏನು ಅದನ್ನು ಮಾಡೋಷ್ಟ್ರಾಗಂದ್ರೆ ಇನ್ನೊಂದು ಏನಾರು ಕೆಲಸ ಇರ್ತೈತೆ ರೀ. ಇದನ್ನು ಸ್ವಚ್ಛ ಮಾಡಿದ್ವಿ ಅಂದ್ರೆ ಯಾವ್ದಾರ ಒಂದು ಮತ್ತೆ ಇದ್ದೇ ಇರ್ತೈತೆ ರೀ ಕೆಲಸ ಹಿಂದೆ ಹಿಂದೆ. ಅದ್ರಾಗ ನಮ್ಮಂಥವ್ರಿಗೆ ಕೆಲ್ಸಕ್ಕೆ ಹೋಗಿ ಬಂದು ಮತ್ತೆ ಮನ್ಯಾಗಿಂದ ಮಾಡ್ಕೋಬೇಕಂದ್ರೆ ಎಲ್ಲ ಮತ್ತೆ ಮನ್ಯಾಗಿಂದ ಹಂಗೆ ಉಳ್ದಿರ್ತೈತೆ ರೀ. ಅದೇನೋ ಅಂತಾರಲ್ಲ ರೀ, ಕೆಲ್ಸದ ಮನ್ಯಾಗ ಹೋಗಿ ಎಲ್ಲ ಸ್ವಚ್ಛ ಮಾಡಿಬಿಡ್ತೀವಿ ರೀ. ನಮ್ಮ ಮನ್ಯಾಗಿಂದ ನೋಡಿದ್ರೆ ಯಾರು ಮೂಸ್ ನೋಡಂಗಿಲ್ಲ ರೀ, ಆ ಥರ ಆಗಿರ್ತೈತಿ ಮನೆ. ಅದ್ರ ಸಂಬಂಧ ಒಂಚೂರು ಕೆಲಸ ಜಲ್ದಿ ಜಲ್ದಿ ಮುಗಿಸ್ಕೊಂಡು ಬಂದು ಮತ್ತು ಎಲ್ಲ ಮನೆ ಸ್ವಚ್ಛ ಮಾಡ್ಕೋಬೇಕಲ್ರಿ. ನಾನು ಒಂಚೂರು ಸ್ವಚ್ಛ ಮಾಡ್ಕೋಬೇಕು, ಯಾಕೆ ಒಂಚೂರು ಧೂಳನ ಆಗೈತೆ ರೀ. ಮೊನ್ನೆ ಹುಡುಗರು ಬಂದಾಗಂತೂ ಫುಲ್ ಎಲ್ಲ ಹರಡು ಬಿಟ್ಟಿತ್ತು ರೀ ನಮ್ಮ ಮನೆ. ಅಂದ್ರೂ ಇದಕ್ಕೆ ದೀಪಾವಳಿ ಹಬ್ಬಕ್ಕೆ ಬಂದಿದ್ರಲ್ಲ ರೀ ಹುಡುಗರು, ಅಕ್ಕ ಎಲ್ಲರೂ, ಮತ್ತು ಆವಾಗೆಲ್ಲ ಹಾಸಿಗೆ ಪಾಸಿಗೆ ಅಂದ್ರೆ ಎಲ್ಲ ತೆಗೆದು ಹರಡು ಬಿಟ್ಟಿದ್ವಿ ರೀ ಮನೆ ಎಲ್ಲ. ಸೊ ಅದನ್ನು ಸ್ವಲ್ಪ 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 ತೆಗೆದು ಇಟ್ಕೊತ ಈಗ ಈಗೆಲ್ಲ ಸ್ವಚ್ಛ ಆಗೈತೆ ರೀ ಮನೆ. ಇಲ್ಲಿಕರ ನೋಡಬಾರ್ದಿತ್ರಪ್ಪ. ಈಗ ಅದ್ರ ಸಂಬಂಧ ಮತ್ತು ಅರ್ಬಿನೂ ಒಂದು ಸ್ವಲ್ಪ ಜೋಡ್ಸೋದಿತ್ತು ರೀ. ನೋಡಿರಿ, ಫೈನಲ್ ಆಗಿ ಈ ಥರ ನಾನು ಸೆಟ್ ಮಾಡಿದ್ದೀನಿ ರೀ. ನಾನು ಕೆಳಗಿನ ಎರಡು ಸೆಟ್ ಕೂಡಿದಾವ್ರಿ ಇವು ಅರ್ಬಿ ಮಡಚಿಡ ಮಠ ಅಂದ್ರೆ. ಆಮೇಲೆ ಮ್ಯಾಗಿನೂ ಅಷ್ಟೇ ನಮ್ಮ ಮನೆಯವರು ರೀ, ಅವ್ರಂತೂ ಸ್ವಲ್ಪ ಅದಾವ್ರಿ. ಅಂದ್ರೆ ಒಂದು ಖಾನೆ ಒಳಗೆ ಕುಂತಿದಾವ್ರಿ ಅವ್ರು ಅರ್ಬಿ. ನಾನು ಅಂತೂ ಎರಡು ಖಾನೆ ತುಂಬಿದಾವ್ರಿ. ಸೊ ಇದಿಷ್ಟು ಅದಾವ್ರಿ, ಇದಿಷ್ಟು ಮಡಚಿ ಇಟ್ಬಿಟ್ರೆ ಸೊ ಈಗ ನಾನು ಅಡುಗೆ ಮಾಡಕ್ಕಂತಂದು ಬಂದಿದ್ದೀನಿ ರೀ. ನೋಡಿರಿ ಫ್ರೆಂಡ್ಸ, ಇವತ್ತಿಂದ ಅಡುಗೆ ಚೌಳಿಕಾಯಿ ಪಲ್ಯ ಮಾಡಾಕತ್ತಿದ್ದೆ. ಸೊ ಚೌಳಿಕಾಯಿ ನೋಡ್ರಿ ಚಲೋತ್ನಂಗೆ ಹುರ್ಯಾಕತ್ತೀನಿ. ಆಲ್ರೆಡಿ ಇದು ಹುರಿದಿದ್ದಾಗೈತೆ ರೀ. ಆಮೇಲೆ ನಾನು ವೀಡಿಯೋ ಮಾಡಾಕತ್ ನಿಂತ್ಕೊಂಡೆ ರೀ. ಯಾಕಂದ್ರೆ ಒಂಚೂರು ಫೋನ್ ಮೇಲೆ ಫೋನ್ ಬರ್ತಿರ್ತಾವ್ರಿಪ್ಪ, ಅದನ್ನ ಫೋನ್ ಬಂದಾಗಂತೂ ಈ ವಿಡಿಯೋನ ಮಾಡೋಕ್ಕಾಗಂಗಿಲ್ಲ ರೀ ನಂಗೆ. ನಾನು ಮತ್ತೆ ಎಣ್ಣೆ ಹಾಕಿ ಒಂದು ಸ್ವಲ್ಪ ಹುರ್ಕೊಂಡು ಈಗ ಟಮಾಟಿ ಉಳ್ಳಾಗಡ್ಡಿ ಎರಡು ತೊಗೊಂಡು ಅದನ್ನ ಕಟ್ ಮಾಡಿ ಈಗ ಒಗ್ಗರಣೆಗೆ ಹಾಕಿದ್ದೀನಿ ರೀ. ಸೊ ಇದಕ್ಕೆ ಅರ್ಶಿನ ಪುಡಿ, ಉಪ್ಪು, ಖಾರ ಎಲ್ಲ ಹಾಕಿ ಇನ್ನು ಖಾರ ಒಂದು ಹಾಕ್ಬೇಕು ರೀ, ಇನ್ನೂ ಹಾಕಿಲ್ಲ. ಸೊ ಈಗ ಒಂದು ಚಮಚ ಅಷ್ಟು ನಾನು ಒಂದು ಚಮಚಗಿಂತ ಕಮ್ಮಿನೂ ಖಾರ ಪುಡಿ ಹಾಕ್ಕೊತೀನಿ ರೀ. ಯಾಕಂದ್ರೆ ಇದು ಒಂಚೂರು ಕಲರ್ ಭಾಳ ಬರ್ತೈತೆ ರೀ. ಮತ್ತು ಚೌಳಿಕಾಯಿ ನೋಡಿದ್ರೆ ಪಾವು ಕಿಲೋ ಅಷ್ಟು ಅದಾವೆ ರೀ. ಅದ್ರ ಸಂಬಂಧ ಮತ್ತು ಸ್ವಲ್ಪ ಹಾಕಿ ನಾನೀಗ ಮಾಡಾಕತ್ತೇನೆ ರೀ. ಯಾಕಂದ್ರೆ ಜಾಸ್ತಿ ಖಾರ ಆದ್ರೆ ಅದು ಚಲೋನ ಆಗಂಗಿಲ್ಲ ರೀ. ಈಗ ಇದು ಹಾಕಿದ ಮೇಲೆ ಖಾರ ಪುಡಿ ನಾನು ಚೌಳಿಕಾಯಿ ಹಾಕ್ಕೊಂಡು ಬಿಡ್ತೀನಿ ರೀ. ಸೊ ನೋಡಿರಿ ಫ್ರೆಂಡ್ಸ, ಚೌಳಿಕಾಯಿ ಈಗ ಹಾಕ್ಕೊಂಡೆ ಹಾಕ್ಕೊಂಡು ಬಳಕ ಚಲೋತ್ನಂಗೆ ಮಿಕ್ಸ್ ಮಾಡ್ತೇನೆ ರೀ. ಈಗ ಚಿ ಮಿಕ್ಸ್ ಮಾಡಿ ಒಂಚೂರು ನನಗೆ ಅದು ಬೇಯಷ್ಟು ನಾನು ಸ್ವಲ್ಪ ನೀರು ಹಾಕ್ಕೊಂತೇನೆ ರೀ. ಯಾಕಂದ್ರೆ ಕುಕ್ಕರ್ದಾಗ ಈ ಪಲ್ಯ ಯಾವಾಗಲೂ ಆತ್ರಿ ನೀವು ನೀವು ನೋಡಿರಿ ಫ್ರೆಂಡ್ಸ, ಕುಕ್ಕರ್ದಾಗ ಮಾಡಿ ನೋಡಿರಿ. ಇದು ಒಂದೇ ವಿಸ್ ಒಂದೇ ಇಲ್ಲಿಕರೆ ಎರಡು ವಿಸಲ್ ಅಷ್ಟು ನಾವು ಇದನ್ನು ವಿಸಲ್ ಮಾಡ್ಬೇಕು ರೀ ಕುಕ್ಕರ್ನ್ಯಾಗ. ಸಿಕ್ಕಾಪಟ್ಟೆ ಮಸ್ತ್ ಆಕೈತೆ ರೀ ಇದು ಚೌಳಿಕಾಯಿ ಪಲ್ಯ ಅಂತೂ. ಹಂಗೆ ಕುದಿಸಿ ಅಂತೂ ಮಾಡಿದ್ರೆ ಚಲೋನ ಆಗಂಗಿಲ್ಲ ರೀ ಅದು. ನಮ್ಗೆ ಯಾವಾಗಲೂ ಇದೇ ರೂಢ ಐತ್ರಿ. ಯಾಕಂದ್ರೆ ಕುಕ್ಕರ್ನಾಗ ನಾವು ಮಾಡಿ ರೂಢ ಆಗ್ಬಿಟ್ಟೈತ್ರಿ ನಮ್ಗೆ. ನಮ್ಗೆ ಇದೇ ಪಲ್ಯ ಚಲೋ ಅನ್ನಿಸ್ತೈತ್ರಿ. ಅದ್ರ ಸಂಬಂಧ ಸ್ವಲ್ಪ ಇರಲಿ, ಒಂದು ಪಾವು ಕಿಲೋ ಇರಲಿ, ಪಾವು ಕಿಲೋಕ್ಕಿಂತ ಕಮ್ಮಿನೇ ಇರಲಿ, ಅರ್ಧ ಕಿಲೋನಾರ ಇರಲಿ, ಏನೇ ಇದ್ದರೂ ನಾವು ಕುಕ್ಕರ್ನ್ಯಾಗ ಮಾಡ್ತೇವೆ ರೀ. ಯಾಕಂದ್ರೆ ನಮ್ಗೆ ಚಲೋ ಆಗ್ಬೇಕ್ರಿ ಅದು <laughs> ಪಲ್ಯ. ಅದು ಕುದಿಸ್ಕೊಂತ ಕುತ್ಕೊಂಡ್ರೆ ನಾವು ಒಂದು ತಾಸು ಆದ್ರೂ ನಮ್ಗೆ ಚೌಳಿಕಾಯಿನೂ ಕುದಿಯಂಗಿಲ್ಲ ರೀ. ಅದ್ರ ಸಂಬಂಧ ನೋಡಿರಿ ಫೈನಲಾಗಿ ನಾನಂತೂ ಕುಕ್ಕರ್ನಾಗ ಇಟ್ಟೆ ರೀ. ಒಂದು ಸೈಡ್ ನೋಡಿರಿ ಒಗ್ಗರಣೆನ ಮಾಡಿದ್ದೆ. ಒಗ್ಗರಣೆನ ಮಾಡಿ ನಮ್ಮ ಮನೆಯವ್ರಿಗೆ ಆಲ್ರೆಡಿ ನಾನು ಈಗ ನಾಷ್ಟ ಮಾಡೋಕೆ ಕೊಟ್ಟಿದ್ದೆ ರೀ. ಸೊ ಅವ್ರು ಕೊಟ್ಟು ಈ ಕಡೆ ನಾನು ವಿಸಲ್ಗಂತಂದು ಇಟ್ಟಿದ್ದೆ ರೀ. ಚೌಳಿಕಾಯಿ ಪಲ್ಯ ಮಾಡಿ ಕೆಲ್ಸಕ್ಕೆ ಹೋಗಿ ಬರ್ಬೇಕು ರೀ ಫ್ರೆಂಡ್ಸ್.
ಸೊ ನೋಡಿರಿ ಫ್ರೆಂಡ್ಸ್, ಈಗ ಕೆಲ್ಸಕ್ಕೆ ಹೋಗಿ ಬಂದೆ ರೀ. ಕೆಲ್ಸಕ್ಕೆ ಹೋಗಿ ಬಂದು ಸ್ವಲ್ಪ ಅಡುಗೆ ಮಾಡಿಟ್ಟು ಹೋಗಿದ್ದೆ ರೀ. ಅಂದ್ರೂ ಒಂದು ಪಲ್ಯ ಅಷ್ಟು ಮಾಡಿಟ್ಟು ಹೋಗಿದ್ದೆ ರೀ. ಈಗ ಬಂದು ಅನ್ನ ಸಾರು ಮಾಡಕತ್ತೀನಿ ರೀ. ಸೊ ನಮ್ಮ ಮನೆಯವರು ಊರಿಗೆ ಹೋಗ್ಯಾರ ರೀ ಇವತ್ತು. ಆ ರೇಷನ್ ಕಾರ್ಡಿಂದ ಒಂದು ಫಜೀತ್ರಿಪ್ಪ ನಮ್ಮ ನಮ್ದು ಊರಾಗ ಊರಾಗಿರೋ ಸಂಬಂಧ ಅಲ್ಲಿ ಹೋಗಿ ಹೆಬ್ಬೆಟ್ಟು ಕೊಟ್ಟು ಬರ್ಬೇಕಂತ. ಅದ್ರ ಸಂಬಂಧ ನಮ್ಮ ಮನೆಯವ್ರು ಊರಿಗೆ ಹೋದ್ರಿ ಈಗ. ಸೊ ಟೈಮ್ ನೋಡ್ರಿ ಹನ್ನೆರಡುವರೆ ಆಗೈತೆ. ಈಗ ಹೋಗ್ಯಾರ, ಯಾವಾಗ ಹೋಗಿ ಯಾವಾಗ ಬರ್ತಾರೋ ಗೊತ್ತಿಲ್ಲ. ಇವಾಗಂತ್ರ ಈಗ ಬಸ್ ಸ್ಟ್ಯಾಂಡ್ ಹೋಗ್ಯಾರ. ಸೊ ನಾನು ಅಡುಗೆ ಮಾಡಕತ್ತಿದ್ದಾರೆ ಇರ್ತಾರಂತಂದು ಏನೋ ಅಡುಗೆ ಮಾಡಕ್ಕೆ ಇಟ್ಬಿಟ್ಟಾರ. ನಾನು ಬ್ಯಾಳೆ ಹಾಕೇನ್ರಿ ಕುದಿಯಾಕ. ಇದು ಕುಕ್ಕರ್ ಯಾಕೆ ಒಂಥರ ಬ್ಲಾಸ್ಟ್ ಆಗಾಕತ್ತೈತಪ್ಪ, ಮನೆ ಸುಟ್ಟು ಹಂಗಾಗಿ ಆಗತ್ತೈತ್ರಿ ಅದು. ಮತ್ತು ಹೊಸ ರಬ್ಬರ್ ತ ತರಿಸಿ ಹಾಕಿದ್ರು ಅದೇನು ಯಾಕೆ ಸರಿನೂ ಆಗವಲ್ದು ಏನಿಲ್ರಪ್ಪ. ಹವಾ ಪೂರ್ತಿ ಹೊಂಟೈತ್ರಿ ಹೊರಗಡೆ. ನಾನು ಸೀಟಿ ಹಾಕ್ದಾಗಂತೂ ಫುಲ್ ಬ್ಲಾಸ್ಟ್ ಆಗಾಕತ್ತೈತ್ರಿ ಅದು. ಒಂದು ನಾಲ್ಕೈದು ಸಲ ಆತು. ದೇವ್ರ ದಯೆಯಿಂದ ನಮ್ಗೇನು ಆಗಿಲ್ರಿ. ಪಟಕ್ಕನ ಬಂದು ಮತ್ತು ಗ್ಯಾಸ್ನ ಆಫ್ ಮಾಡಿದೆ ರೀ. ನೋಡ್ರಿ ಅನ್ನಕ್ಕೆ ಇಟ್ಟಿದ್ದೆ, ಹೋಗಂಗಿಲ್ಲ ಅಂತಂದು ನಾನು ಮತ್ತು ಅಡುಗೆ ಮಾಡಕ್ಕಂತಂದು ನಿಂತ್ಕೊಂಡೆ ರೀ. ಮತ್ತು ಅವ್ರು ಹೋಗ್ಬಿಟ್ರೆ ಮತ್ತು ಇಟ್ಟಿದ್ದನ್ನು ಕೆಡ್ಸೋದೈತ್ರಿ, ಅದ್ರ ಸಂಬಂಧ ಮಾಡಿಟ್ರಾಯ್ತು ಅಂತಂದು ನಾನೀಗ ಮಾಡಕ್ಕೆ ಕುತ್ಕೊಂಡೆ ರೀ. ಸೊ ಬ್ಯಾಳೆ ಅಂತೂ ಕುದ್ದಿದಾವ, ಬ್ಯಾಳೆ ಸಾರು ಮಾಡ್ಬೇಕ್ರಿ ಈಗ. ನೋಡ್ರಿ ಹಂಗೆ ಕುದಿಯಾಕಂತಂದು ಇಟ್ಟಿದ್ನಲ್ರಿ, ಬ್ಯಾಳೆ ಕುದ್ದಿದಾವ್ರಿ, ಇನ್ನೊಂದು ಸ್ವಲ್ಪ ಕುದಿಬೇಕು, ಯಾಕಂದ್ರೆ ಮ್ಯಾಶ್ ಮ್ಯಾಶ್ ಮಾಡಿದಾಗ ಮತ್ತು ಪೂರ್ತಿ ಇದಾಕೈತ್ರಿ. ಬ್ಯಾಳೆ ಹೊಟ್ಟೆ ಹೊಡೆದವ್ರಿ ಆಗಲೇ. ಸೊ ಇನ್ನೊಂದು ಸ್ವಲ್ಪ ಇದಾಗಲಿ ರೀ, ಅಲ್ಲಿ ತನಕ ನಾವು ಇದನ್ನು ಮುಚ್ಚಿಡನ್ರಿ. ಈ ಕಡೆ ಅನ್ನಕ್ಕೆ ಅಳ್ಳಾಕಂತಂದು ಬಿಟ್ಟಿದ್ದೆ ರೀ. ಸೊ ನೋಡ್ರಿ ಫ್ರೆಂಡ್ಸ, ಈಗ ಒಬ್ಬಳ ನೋಡ್ರಿ ಇರೋದು. ಅಪಾರ್ಟ್ಮೆಂಟ್ ಫುಲ್ ಖಾಲಿ ಖಾಲಿ ರೀ, ಹುಡುಗರಿಲ್ಲ ಏನಿಲ್ಲ. ಮ್ಯಾಗಿನ ಹುಡುಗರು ಆದರೂ ಒಂಚೂರು ಆಡಕ್ಕೆ ಬರ್ತಿದ್ರು, ಅವರು ಇಲ್ರಿ. ಒಂದು ಸ್ವಲ್ಪ ಇವತ್ತು ಜಲ್ದಿ ಬಂದಿದ್ದೆ ರೀ ಕೆಲ್ಸದ್ಲಿಂತ್ರ. ಹನ್ನೊಂದು ಗಂಟೆ ಹಿಂಗಾಗಿತ್ತು ರೀ ಟೈಮ್. ಹನ್ನೊಂದು ಗಂಟೆ ಅನ್ನೋರ್ಗೆ ಬಂದೆ ರೀ. ಸ್ವಲ್ಪ ಜಲ್ದಿ ಮಾಡ್ಕೊಂಡು ಹೋದ್ರಾತ ಅಂತಂದೆ. ಇನ್ನೊಂದು ಏನು ವಿಷಯಪ್ಪ ಅಂದ್ರೆ, ಸೊ ನಾಳೆ ನಮ್ಮ ಅಪ್ಪಂದು ಕಣ್ಣಿಂದ ಆಪ್ರೇಷನ್ ಐತ್ರಿ ಫ್ರೆಂಡ್ಸ. ಇಲ್ಲೇ ಹುಬ್ಳ್ಯಾಗನ ಐತ್ರಿ. ಸೊ ಅವರು ನಾಳೆ ಬೆಳಿಗ್ಗೆ ಕ್ಯಾಂಪ್ ಕ್ಯಾಂದ್ರ ಕ್ಯಾಂಪ್ ಇರ್ತೈತ್ರಿ. ಇದು ಇದು ಮಾಡ್ಸೋದು ನಾವು ಆಪ್ರೇಷನ್ ಮಾಡ್ಸೋದು ಫ್ರೀ ಕ್ಯಾಂಪ್ ಇರ್ತೈತಲ್ರಿ ಈ ಬಡ್ರ ಜನಕ್ಕೆ. ಅದ್ರ ಸಂಬಂಧ ಅದು ಏನೋ ಮೊನ್ನೆ ಬರ್ಸಿದ್ರಂತ್ರಿ ಅವರು, ಇಲ್ಲ ನಾಳೆ ಮಾಡಿಸ್ತೀವಿ ಅಂತಂದು ಹೇಳಿದ್ರಂತ್ರಿ. ಎಲ್ಲ ಚೆಕಪ್ ಎಲ್ಲ ಮಾಡಿದಾರ ಅಲ್ಲಿ. ಈಗ ಅಲ್ಲಿಂದನ ಕ್ಯಾಂಪಿನ ಗಾಡಿ ಬರ್ತೈತ್ರಿ, ಬೆಳಗ್ಗೆ ಏಳು ಗಂಟೆ ಅಂದ್ರೆ ಬರ್ತದಂತ. ಅಲ್ಲಿ ಮಠ ಅಂದ್ರೆ ನಾನು ಕೆಲ್ಸಕ್ಕೆ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದು ದವಾಖಾನಿಗೆಲ್ಲ ಅಡ್ಡಾಡ್ಬೇಕ್ರಿ. ಈಗ ಅಮ್ಮನೂ ಬೆಳಗ್ಗೆನ ಬರ್ತಾರ್ರಿ, ಯಾಕಂದ್ರೆ ಪೇಷಂಟ್ಗೆ ಅಷ್ಟೇ ಏನೋ ಕರ್ಕೊಂಡು ಬರ್ತಾರಂತ್ರಿ ಅವರು. ಅಮ್ಮ ಬಸ್ಸಿಗೆ ಬರ್ಬೇಕಂತ್ರಿ. ಸೊ ನೋಡೋಣ್ರಿ ಏನಾಕೈತೆ, ಅವ್ರು ಬರೋ ತನಕನಾದರೂ ನಾನು ಒಂದು ಸ್ವಲ್ಪ ಜಲ್ದಿ ಕೆಲಸ ಮುಗಿಸ್ಕೊಂಡು ಬಂದ್ರೆ ಹೋಗಾಕ ಚಲೋ ಆಕೈತ್ರಿ. ಒಂಚೂರು ಅಡುಗೆ ಎಲ್ಲ ಮಾಡ್ಕೊಂಡು ನೋಡ್ಬೇಕ್ರಿ, ಏನು ಕಳಿಸ್ತಾರ ಏನೋ ಅಲ್ಲೇ ಇಟ್ಕೊತಾರೆ. ಬಹುಶಃ ಕಳಿಸ್ಬೋದ್ರಿ ಅವರು, ಯಾಕಂದ್ರೆ ಅಲ್ಲೇ ಇಟ್ಕೊಳಕಂತ್ರ ಆಗಂಗಿಲ್ರಿ, ಭಾಳ ಸಿಟಿ ಊರು ಆಕೈತಿ. ಬಟ್ ಕ್ಯಾಂಪ್ ಅಂದ್ರೆ ಮತ್ತೆ ಹೊಳ್ಳಿ ವಾಪಸ್ ಕರ್ಕೊಂಡು ಹೋಗ್ಬಿಡ್ತಾರೆ ಅವರು. ಮತ್ತು ಅವರು ಕರ್ಕೊಂಡು ಹೋಗೋಕ್ಕಿಂತ ಇಲ್ಲೇ ಕರ್ಕೊಂಡು ಬಂದುಬಿಟ್ರೆ ಆರಾಮಾಗಿ ಅವರು ಊರಿಗೆ ಹೋಗುವಲ್ರಕ್ರಿ. ಅಲ್ಲಿ ಅಲ್ಲಿನೂ ಜಾಗ ಇಲ್ಲ ಏನಿಲ್ಲ, ಅಲ್ಲಿ ಮತ್ತೆ ಪೇಚಾಡ್ಬೇಕ್ರಿ ನಮ್ಮಮ್ಮ ನಮ್ಮ ಅಪ್ಪನ ಕಟ್ಕೊಂಡು. ಅದ್ರ ಸಂಬಂಧ ಮತ್ತೆ ಇಲ್ಲೇ ಕರ್ಕೊಂಡು ಬಂದು ಬಿಡ್ತೀನಿ ರೀ. ಇಲ್ಲೇ ಎಲ್ಲೋ ಅಂದ್ರೆ ಹೊಸೂರಾಗ ಜೋಶಿ ಹಾಸ್ಪಿಟಲ್ ಅಂತಂದು ಐತಲ್ರಿ, ಎಮ್ ಎಮ್ ಜೋಶಿ ಅಂತಂದು. ಸೊ ಅಲ್ಲೇ ಐತ್ರಿ ಅವ್ರದ್ದು ಆಪ್ರೇಷನ್. ನೋಡೋಣ ರೀ ಫ್ರೆಂಡ್ಸ, ಬೆಳಿಗ್ಗೆ ಏನಾಕೈತೆ ನೋಡೋಣ. ಮತ್ತು ಹಿಂದೆ ಹಿಂದೆ ನಿಮ್ಗೆ ಅಪ್ಡೇಟ್ ಕೊಡ್ತೇನೆ ಕೊಡ್ಕೊಂತ ಬರ್ತೀನಿ ಅಲ್ರಿ, ಗೊತ್ತಾಗುತ್ತೆ. ಈಗ ಅಡುಗೆ ಅಂತ ಮಾಡ್ತೀನಿ ರೀ. ಬ್ಯಾಳೆ ಇನ್ನೊಂದು ಸ್ವಲ್ಪ ಕುದಿಲೆ, ಆಮೇಲೆ ಮ್ಯಾಶ್ ಮಾಡಿ ಒಗ್ಗರಣೆ ಕೊಡ್ತೀನಿ ರೀ. ಈಗ ನಾನು ಹಳೆ ಥರದ ಗ್ಯಾಸ್ನ ಆಫ್ ಮಾಡಿಬಿಡ್ತೀನಿ ರೀ. ನೆಗಡಿ ಒಂದು ಆಗೈತೆ ರೀ, ಇಡೀ ರಾತ್ರಿ ಮಕ್ಕೊಂಡೇ ಇಲ್ಲ ನೆಗಡಿ ಸಂಬಂಧ.